ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದ ಶ್ರೀ ಚನ್ನರೇಣುಕ ಬಸವ ಮಂಟಪದಲ್ಲಿ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದಲ್ಲಿ ಶ್ರೀ ಗುರುಲಿಂಗ ಶಿವಾಚಾರ್ಯ ಉಚಿತ ವಸತಿ ಶಾಲೆಯ ವಾರ್ಡನ್ ಶ್ರೀ ಶಿವಾನಂದ ಪೂಜಾರಿ ತಡ್ಕಲ್ ಅವರ ಮದುವೆ ಸಮಾರಂಭ ಜರುಗಿತು.
ಶ್ರೀಮತಿ ಲಲಿತಾ ಬಸವರಾಜ್ ಖಂಡಾಳೆ ಇವರ ಶುಭ ವಿವಾಹಕ್ಕಾಗಿ ಕರೆದು ಆಗಮಿಸಿರ್ತಕ್ಕಂಥ ಎಲ್ಲ ಬಂಧುವರ್ಗದವರಿಗೆ, ಆಪ್ತ ಮಿತ್ರರಿಗೆ, ಶರಣ ಶರಣೆಯರಿಗೆ ಹಾರಕೂಡದ ಮಹಾಮಠದಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇದೀಗ ಪರಮ ಪವಿತ್ರವಾಗಿರ್ತಕ್ಕಂಥ ವಿವಾಹವನ್ನು ಯಾವ ಇವರು ತಡಕಲ್ಲ ಹಾಗೂ ಹುಣಸೂರಿನ ಸುಪುತ್ರ ಸುಪುತ್ರಿಯರಾಗಿಲ್ಲ, ತಂದೆ ತಾಯಿ ತಡಕಲ್ಲ ಮತ್ತು ಹುಣಸೂರಿನವರಾದರೆ ಇವರಿಗೆ ನಿಜವಾದ ತಂದೆ ತಾಯಿ ಯಾರು ಅಂತ ವಿಚಾರವನ್ನು ಮಾಡಿದಾಗ ನಮ್ಮೆಲ್ಲರ ಎದುರಿನ ಕೂತರಲ್ಲ ಪರಮ ಪೂಜ್ಯರಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಚನ್ನವೀರ ಶಿವಾಚಾರ್ಯ ಪಗಳವರ ನಿಜವಾದ ತಂದೆ ತಾಯಿ ಸ್ವರೂಪದಲ್ಲಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿದ್ದಾರೆ ಎಲ್ಲರೂ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ, ಪೂಜ್ಯ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ. ಈ ಪವಿತ್ರವಾಗಿರುವ ವಿವಾಹವನ್ನು ಈ ಸಂದರ್ಭದಲ್ಲಿ ನಡೀತಾ ಇದೆ. ನಾವು ನೀವುಗಳೆಲ್ಲರೂ ನೋಡಿ ಸ್ವಲ್ಪ ಆನಂದಿಸೋಣ. ಸ್ವಲ್ಪ ಎಲ್ಲರ ಪಕ್ಕದಲ್ಲಿ ಬೇರೆ ಬೇರೆ ಕಾಣೋದು, ಸ್ವಲ್ಪ ಸೈಡ್ ಇದೆ, ಸ್ವಲ್ಪ ಸರ್ತಿದ್ರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಸೈಡ್. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ, ಪೂಜ್ಯ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ. ಶಿವಾನಂದ ಪೂಜಾರಿ ನವದಂಪತಿಗಳಾಗ್ತಕ್ಕಂಥ ಈ ವಧುವರರು ಪರಮ ಪೂಜ್ಯರಿಗೆ ಶಾಲುಮಾಲೆಯೊಂದಿಗೆ ಗೌರವಿಸಿ ಶುಭ ಹಾರೈಕೆಯನ್ನು ಪಡಿತಾ ಇದ್ದಾರೆ. ಪವಿತ್ರವಾಗಿರುವ ಸುಸಂದರ್ಭದಲ್ಲಿ ನೂತನವಾಗಿರ್ತಕ್ಕಂಥ ವಧುವರರಾಗಿರುವ ಶಿವಾನಂದ ಪೂಜಾರಿ ಕಲಾವತಿ ಈರ್ವರು ಕೂಡ ಪರಮ ಪೂಜ್ಯರಿಗೆ.
ಗೌರವ ಸಮರ್ಪಣೆ ಮಾಡುವುದರೊಂದಿಗೆ ಯಾವ ಪರಮ ಪೂಜ್ಯರ ಹಾಗೂ ಶ್ರೀಮಠದ ಪರಿವಾರ ಆಗಿರ್ತಕ್ಕಂಥ ಬಿ ಕೆ ಹಿರೇಮಠ ಸರ್ ಅವರ, ಪಂಚಾಕ್ಷರ ಸ್ವಾಮಿಗಳವರ, ಮಲ್ಲಿನಾಥ ಸ್ವಾಮಿಗಳವರ ಹಾಗೂ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ I G M ಮಠಪತಿಯವರ ಆಶೀರ್ವಾದವನ್ನು ಶಿವಾನಂದ್ ಹಾಗೂ ಕಲಾವತಿಯವರು ಪಡಿತಾ ಇದ್ದಾರೆ. ಇನ್ನು ಮುಂದೆ ವಿವಾಹ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಪುರೋಹಿತರು ಅದನ್ನು ನಡೆಸಿಕೊಡ್ತಾ ಇದ್ದಾರೆ.
माता की, धनलक्ष्मी माता की, अष्टलक्ष्मी माता की। हर हवां गजाननं भूतगणादिसेवितं कपित्थजम्बाफलसारभक्षितम् उमासुतं शोकविनाशकारणं नमामि विघ्नेश्वर पादपङ्कजं। गणनात्म गणपतिं हवामहे, प्रियणात्मा प्रियपतिं हवामहे। गं गं गणपताय नमः, विघ्नेश्वराय नमः। समप्रभा निर्विघ्नं कुरु मे देवा सर्वकार्येषु सर्वदा। गंगे च यमुने चैव सरस्वती गोदावरी नर्मदा सिंधु कावेरी जलस्मिन् सन्निधं कर। परमानंद भवदात्म निगमन्निगमार्तये साङ्गापाङ्गमिदं स्नानं कल्पयामि। ओम श्री साम्ब सदाशिवाय नमः। मूलमन्त्रण शुद्धोदकं स्नापयामि। अनादि शाश्वतं शान्तं चैतन्यं चिच्चरापकं चिदङ्गं वृषभाकारं चिद्भस्मलिङ्गाधारणं भस्मं धारयामि। अक्षतां धवलां दिव्यास्तिलकण्डलमिश्रितम् अर्पयामि मा भक्तय प्रसिद्ध परमेश्वर अक्षतां धारयामि। त्रिदलं त्रिगुणाकारं त्रिनेत्रं च त्रियायुधं त्रिजन्म पापसंहारं एकबिल्वं शिवार्पणं। बिल्वपत्राणि धारयामि।
ವನಸ್ಪತಿರಸೋಪೇತು ಗಂಧಾಢ್ಯಾಯ ಗಂಧವತ್ತಮಃ ಆಘ್ರೇಯ ಸರ್ವದೀಪಾನಾಂ ಧೂಪಯ ಪ್ರತಿಗೃಹೀತಾಂ ಧೂಪಮಾಗ್ರಪಯಾಮಿ. ದಧಿಕ್ಷೀರಘೃತಾಭೇದಂ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಯಂತೆ ಪಾನೀಯಂ ಸಮರ್ಪಯಾಮಿ. ಭೋಗೀಫಲಸಮಾಯುಕ್ತಂ ನಾಗವಲಿದಲೈರಿತಂ ಕರ್ಪೂರತೋರಣಸಹಿತಂ ತಾಂಬೂಲ ಪ್ರತಿಗೃಹೀತಾಂ ತಾಂಬೂಲ ಸಮರ್ಪಯಾಮಿ. ಹಿರಣ್ಯಗರ್ಭಗರ್ಭಸ್ಥಂ ಹೇಮಬೀಜವಾಸಃ ಅನಂತ ಪುಣ್ಯಫಲದಂ ಪ್ರಯಾಚ್ಯಮೇಶ್ವರ ಸುವರ್ಣದಕ್ಷಿಣಂ ಸಮರ್ಪಯಾಮಿ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷಸಾಂ ಕುರ್ಯಾತ್ ಘಂಟಾರವಿತ್ತಂ ಸರ್ವೋಪದ್ರಾಶನಂ ಘಂಟಾನಾದಂ ಶ್ರಾವಯಾಮಿ. ಪ್ರಕುಶ್ಚ ಪಾಪನಾಶಾಯ ಪ್ರಕುಶ್ಚ ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮಿ ಶ್ರೀ ಪ್ರಸಿದ್ಧ ಪರಮೇಶ್ವರ ನಮಸ್ಕಾರ ಕರೋಮಿ. ಹರ ಶಂಭ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ಮಾಯಾ ಸಮುದ್ರಪತಿಸ್ತವನಂತ ಕಲಶಾಯಾನ ಮಾಮುದ್ಗರವೈಶಾಲ ಭಕ್ತವತ್ಸಲ ಶಂಕರ ಶ್ರೀ ಮಹಾದೇವಲಿಂಗ ಸ್ತೋತ್ರಂ ಕರೋಮಿ. ಪಂಚಾನವತನದ್ಭವತಾನ ಪಂಚಾಕ್ಷರಮನಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಅಪ್ಪುದು ಶಿವಂಗೆ. ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ಕಾಣರಾಮನಾಥ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೆ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಾಯದೋಳು ಗುರುಲಿಂಗ ಜಂಗಮ ದಾಯತ್ವ ನರಿಯಲ್ಗೆ ಸುಲಭ ಪಾಯಂದೆದಿರಿಟ್ಟು ಪಾಯಸ್ಥಲಕ್ಕೆ ಗುರುವಾಗಿ ದಾಯತಾರಿ ಸಮಸ್ತ ಭಕ್ತನಿ ಕಾಯವ ಪಾವನ ಮಾಡಿದ.
ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಧ್ಯಾನಮೂಲ ಗುರುರ್ಮೂರ್ತಿ, ಪೂಜಾಮೂಲ ಗುರುರ್ಪಾದಂ, ಮಂತ್ರಮೂಲ ಗುರುರ್ವಾಕ್ಯಂ, ಮುಕ್ತಿಮೂಲ ಗುರುರ್ಕೃಪಯಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರಃ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪಂಚಾನವತನದ್ಭೂತಾನ್ ಪಂಚಾಕ್ಷರಮನುಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಓಂ ಶಾಂತಿ.
ನೂತನ ವಧುವರಿಗೆ ತಂಗಿಯವರು ಉಡಿ ತುಂಬುತ್ತಾ ಇದ್ದಾರೆ, ನೋಡಿ ಆನಂದಿಸಬೇಕು. ಪವಿತ್ರವಾಗಿರ್ತಕ್ಕಂಥ ಈ ಮದುವೆ ಸಮಾರಂಭ ಇನ್ನೆಲ್ಲೂ ಕೂಡ ಸಿಗುವುದಿಲ್ಲ. ನಮ್ಮೂರಿನ ಹಾರಕೂಡದ ಮಹಾಮಠದಲ್ಲಿ ಸಿಗ್ತಾ ಇದೆ. ಎಲ್ಲ ಕಡೆಗೆ ಅನಂತ ಮಠಗಳಿರ್ತವೆ, ಆದರೆ ನಮ್ಮ ಮಠ ಹೇಗಿದೆ ಅಂತ ಕೇಳಿದ್ರೆ, ನಮ್ಮ ಮಠ ಕೇವಲ ತೆಗೆದುಕೊಳ್ಳುವ ಮಠ ಅಲ್ಲ, ಇದು ಮಾಡಿ ನೋಡುವ ಮಠ. ಇನ್ನೊಬ್ಬರನ್ನ ಮಾಡಿ, ಇನ್ನೊಬ್ಬರನ್ನ ಲಗ್ನ ಮಾಡಿ, ಇನ್ನೊಬ್ಬರನ್ನ ಯಾವ ಉಡಿ ತುಂಬುವುದನ್ನು, ಇನ್ನೊಬ್ಬರಿಗೆ ಶಾಲು ಹೊದಿಸುವುದನ್ನು, ಇನ್ನೊಬ್ಬರಿಗೆ ಬಂಗಾರ ಧರಿಸುವುದನ್ನು ನೋಡಿ ಸಂತೋಷ ಪಡತಕ್ಕಂಥ ಮಠ ಅದು ಯಾವುದಾದ್ರಿಂದ ಹಾರಕೂಡದ ಚನ್ನಬಸವ ಚನ್ನವೀರ ಶಿವಾಚಾರ್ಯಪ್ಪಗಳವರ ಮಹಾಮಠ ಇದೆ. ಈ ಪವಿತ್ರವಾಗಿರ್ತಕ್ಕಂಥ ಮಹಾಮಠ, ಇಂಥ ಮಹಾಮಠದಲ್ಲಿ ನಡೆದಿರ್ತಕ್ಕಂಥ ವಿವಾಹ ಈ ಮಕ್ಕಳು ತಡಕಲದ ಮತ್ತು ಹುಣಸೂರಿನ ನಿವಾಸಿಗಳಾದರೂ ಸಹಿತ ಇವರು ಮಠದ ಕರಸಂಜಾತರಾಗಿ ಚನ್ನವೀರ ಶಿವಾಚಾರ್ಯಪ್ಪಗಳವರ ಒಂದು ಕೃಪಕಟಾಕ್ಷದಲ್ಲಿ ಬೆಳೆದು ಅನ್ನ, ವಸ್ತ್ರ, ವಿದ್ಯೆ ಎಲ್ಲವನ್ನೂ ಕೂಡ ಕೊಡುವುದರ ಜೊತೆಯಲ್ಲಿ ಅಪ್ಪಾಜಿಯವರ ಆಶೀರ್ವಾದ ಮಾಡಿ ದೊಡ್ಡ ವಿದ್ಯಾವಂತ ಬುದ್ಧಿವಂತ ಆಗುವಂತೆ ನಾಲ್ಕು ವರ್ಷದ ಮಗುವಿದ್ದಾಗ ಯಾರಿಗೆ ಈ ಶಿವಾನಂದಿಗೆ ಅಂದ್ರೆ ಅವರ ತಂದೆಯವರ ಸಣ್ಣ ಪುಟ್ಟ ಕೂಸಿದ್ದಾಗ ಇಲ್ಲಿ ತೆಗೆದುಕೊಂಡು ಬಂದ್ರಂತೆ. ಅಪ್ಪವರಂದ್ರಂತ ಇನ್ನ ಸ್ವಲ್ಪ ದಿನ ಹೋಗ್ಲಿ, ನಾಲ್ಕು ತಿಂಗಳವರೆಗೆ ತರಬೇಡ, ನಾಲ್ಕೈದು ವರ್ಷನೂ ಆದ್ಮೇಲೆ ತಗೊಂಡು ಬಾ ಅಂದ್ರಂತೆ. ಅಷ್ಟು ವಯಸ್ಸಿಗೆ ಬಂದಿರತಕ್ಕಂಥ ಇವತ್ತೊಬ್ಬ ಪುಟ್ಟ ಮಗು ಇವತ್ತು ಬೆಳೆದು ನಿಂತು ಏನಾಗಿದ್ದಾನೆ ಅಂತ ಕೇಳಿದ್ರೆ ಅಪೌರುಷಾಲಿ ಅಂದ್ರೆ I T I ವರೆಗೆ ಕಲ್ತು ವಿದ್ಯಾವಂತಾಗಿ ಅಲ್ಲಿ ಇಲ್ಲಿ ಎಲ್ಲಿ ಹೋಗೋದು ಬೇಡಪ್ಪ, ನಮ್ಮ ಮಠದಲ್ಲಿ ಕೆಲಸ ಮಾಡಂತ ತಿಳಿದು ಕೆಲಸ ಸಹಿತ ಕೊಟ್ಟ ಪೂಜ್ಯರು ಯಾರು ಇದ್ರೆ ಇಡೀ ಕರ್ನಾಟಕದೊಳಗೆ ಏಕೈಕ ಹಾರ್ಕೂಡಪ್ಪವರು ಒಬ್ಬರೇ ಇದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಇಂಥ ಪವಿತ್ರವಾಗಿರ್ತಕ್ಕಂಥ ಮದುವೆ ಸಮಾರಂಭ ನೋಡ್ಬೇಕು. ಹಾರಕೂಡ ಮಠದಲ್ಲಿ ನಾವು ನೋಡಿ ನೋಡಿ ಪಾಠ ಕಲಿಬೇಕು. ಏನ್ ಪಾಠ ಕಲಿಬೇಕಂದ್ರೆ ಈ ಮಠದ ವಂಶದಲ್ಲಿ, ಈ ಮಠದ ರಕ್ತದಲ್ಲಿ ಆ ಗುಣ ಅದ ಏನೋ ಗೊತ್ತಿಲ್ಲ. ಎಂತ ಸಹೋದರ ವಾತ್ಸಲ್ಯ ಇದೆ ಅಂತ ಕೇಳಿದ್ರೆ ಪಂಚಾಕ್ಷರ ಸ್ವಾಮಿಗಳವರು, ಬಿ ಕೆ ಹಿರೇಮಠ ಮಲ್ಲಿನಾಥ್ ಮೂರ್ತಿಯವರು ಒಂದು ಕಡೆಗೆ ಅವರು ಕೂಡತಕ್ಕಂಥದ್ದು ನೋಡಿದ್ರೆ ಎಷ್ಟು ಆನಂದ ಆಗ್ತದೆ. ಒಬ್ಬೊಬ್ಬರ ಮನ್ಯಾಗ ಅಪ್ಪ ಮನ್ಯಾಗ ಬಂದ್ರು ಮಗ ಹೊರಗೆ ಹೋಗ್ತಾನೆ, ಮಗ ಹೊರಗೆ ಬಂದ್ರೆ ಅಪ್ಪ, ಅಂದ್ರೆ ಒಬ್ರಿಗೊಬ್ರಿಗೆ ತಂದೆ ಮಗನಿಗೆ ಕರೆಯುವುದಿಲ್ಲ. ಇಷ್ಟು ಸಹೋದರ ವಾತ್ಸಲ್ಯ ಈ ಸಹೋದರರಿದ್ದಾರೆ ಅಂತ ಹೇಳಬೇಕಾಗುತ್ತೆ. ಇಂಥ ಪವಿತ್ರ ಉತ್ತಮನಾದವರಿಗೆ ಮಗಳನ್ನು ಸತ್ಪಾತ್ರದವರು ದಾನವ ಸ್ವಾಮಿಯವರು ಇದಕ್ಕೆ ನೋಡಬೇಕಲ್ಲ. ಹರಹರ ಶ್ರೀಚಂದ್ರ ಸ್ವಾಮಿ ಅಪ್ಪಾಜಿಯವರು ಒಂದು ರೂಪಾಯಿ ಗಳಿಕೆ ಬಂದ್ರೆ ತೊಂಬತ್ತು ಪರ್ಸೆಂಟ್ ಭಕ್ತಾದಿಗಳಿಗಾಗಿ, ತೊಂಬತ್ತು ಪರ್ಸೆಂಟ್ ಕಲಾವಿದರಿಗಾಗಿ, ತೊಂಬತ್ತು ಪರ್ಸೆಂಟ್ ದೀನರಿಗಾಗಿ, ದಲಿತರಿಗಾಗಿ, ಬಡವರಿಗಾಗಿ ದಾನವನ್ನು ಮಾಡಿ ಹತ್ತು ಪರ್ಸೆಂಟ್ ನಾನು ಮಠಕ್ಕೆ ಉಪಯೋಗ ಮಾಡ್ತೇನೆ ಅಂತ ಹೇಳುವ ಪೂಜ್ಯರು ಯಾರಾದ್ರೂ ಇದ್ರೆ ಕಲ್ಯಾಣ ಕರ್ನಾಟಕದ ಏಕೈಕ ಹಾರಕೂಡ ಪೂಜ್ಯರಿದ್ದಾರೆ ಅಂತ ಹೇಳಬೇಕಾಗುತ್ತೆ ಚನ್ನವೀರ ಶಿವಾಚಾರ್ಯರು. ಇಂಥ ಪವಿತ್ರವಾದ ಸಂದರ್ಭದಲ್ಲಿ ಅವರೇ ಅಲ್ಲ, ನಮಗೆ ಸಹಿತ ಹೇಳ್ತಾರೆ ಶಾಸ್ತ್ರಿಗಳವರೇ, ನಾನು ರೂಪಾಯಿ ಗಳಿಸಿ ತೊಂಬತ್ತು ಪರ್ಸೆಂಟ್ ನಾನು ಖರ್ಚು ಮಾಡ್ತೀನಿ, ನೀವು ಒಂದು ರೂಪಾಯಿ ಗಳಿಸಿ ತೊಂಬತ್ತು ಪರ್ಸೆಂಟ್ ನಿಮ್ಮ ಮನೆಗೆ ಮಾಡಿಕೊಂಡು ಹತ್ತು ಪರ್ಸೆಂಟ್ ಆದ್ರೆ ನೀವು ದಾನ ಮಾಡ್ತಕ್ಕಂಥವರಾಗಂತ ನಮಗೆ ಸಹಿತ ಬುದ್ಧಿ ಹೇಳ್ತಾರಪ್ಪ. ಇಂಥ ಪೂಜ್ಯರ ಲೋಕದಲ್ಲಿ ಎಲ್ಲಿನೂ ಕೂಡ ಸಿಗುವುದಿಲ್ಲ. ಇವ್ರು ಎಲ್ಲಿ ಸಿಗ್ತಾರೆ ಅಂದ್ರೆ ನಮ್ಮ ಹಾರಕೂಡ ಮಹಾಮಠದಲ್ಲಿ ಸಿಗ್ತಾರೆ. ನೋಡಿ ಎಷ್ಟು ಆನಂದ. ಯಾರಿಗಾದ್ರೂ ಏನಾದ್ರೂ ಒಂದು ಕೊಡಬೇಕಾದ್ರೆ ಎಷ್ಟು ದುಃಖ ಇರ್ತದೆ. ಬಂಗಾರವನ್ನಿಟ್ಟು ಎರಡೂ ಕಡೆಯಿಂದ ಹೆಣ್ಣಿನ ವತಿಯಿಂದ ತಾವೇ ಭಾರವನ್ನು ಹೊತ್ತು, ಗಂಡಿನ ವತಿಯಿಂದ ಭಾರವನ್ನು ಹೊತ್ತು ಬಂದ ಭಕ್ತಾದಿಗಳಿಗೆ ಪ್ರಸಾದವನ್ನು ಕೊಟ್ಟು ಬಂಗಾರದ ಉಡುಗೊರೆಯನ್ನು ಕೊಟ್ಟು ಲಗ್ನ ಮಾಡೋ ಪೂಜ್ಯರು ಎಲ್ಲಿ ಸಿಗ್ತಾರೆ? ಇಂಥ ಪೂಜ್ಯರು ಎಲ್ಲಿ ಸಿಗ್ತಾರೆ? ಇಂಥವ್ರು ಎಲ್ಲಿನೂ ಕೂಡ ಇಲ್ಲ. ದೀಪಚ್ಚಿ ಹುಡುಗರು ಸಿಗುವುದಿಲ್ಲ. ಇವರು ಎಲ್ಲಿದ್ದಾರೆ ಅಂದ್ರೆ ನಮ್ಮ ಊರಿನ, ನಮ್ಮ ಮಠದ ಕಲ್ಯಾಣ ಕರ್ನಾಟಕದ ಕಳಶಪ್ರಾಯವಾಗಿ ಬರೀತಕ್ಕಂಥ ಹಾರಕೂಡದ ಮಹಾಮಠವಿದೆ. ಆ ಮಹಾಮಠದ ಪೂಜ್ಯ ಚನ್ನವೀರ ಶಿವಾಚಾರ್ಯ ಇದ್ದಾರೆ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ, ಪೂಜ್ಯ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ.
ಮಹಾರಾಜ್ ಕಿ ಜೈ.
ಇಂಥ ಪವಿತ್ರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾಂಗಲ್ಯ ಧಾರಣೆ ಆಗ್ತಾ ಇದೆ.
ಸಸ್ಯ ಜಾತಮುಖದ ವ್ಯಾಪೆ ಜನನಂ ಯಕ್ಕಲ್ಲಿ ಬಾಕಿ ಪುರೇ ಸೋಮೆ ಸೋಮೇ ಲಿಂಗ ಸಪ್ತಮ ಭವನ್ ಪೀಠಂ ಶ್ರೀ ಕದಲಿಪುರೇ ವಿರಚಯ ಶಂಭೋ ಕುಂಡೋದ್ಭವಂ ತತ್ರೀ ರೇವಣ ಸಿದ್ಧ ದೇಶಿಕಿವರ ಕೂರ್ಯಾತ ಸದಾ ಮಂಗಲಂ ಎಂಬವರು ಬೆಸಗೊಂಡರೆ ಶುಭ ಲಗ್ನ ಎನ್ನಿರಯ್ಯ ರಾಶಿಗೂ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ. ನಾಳಿನ ದಿನ ಇಂದಿನ ದಿನ ಏಕೆಂದು ಹೇಳಿರಯ್ಯ. ತಾರಾಬಲ ಚಂದ್ರಬಲ ಉಂಟೆಂದು ಹೇಳಿರಯ್ಯ. ಕೂಡಲ ಸಂಗಮ ದೇವರ ಪೂಜಿಸಿದ ಫಲದಿಂದಲೈ ಸೂರ್ಯಾತ ಸದಾ ಮಂಗಲಂ ಪಾರ್ವತಿ ನಮಃ.
ಸೋಮವಾರ ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾರಕೂಡದ ಪರಮಪೂಜ್ಯರು ಶ್ರೀಮಠದ ವತಿಯಿಂದ ಉಚಿತವಾಗಿ ವಿವಾಹ ಮಾಡಿ ವಧುವರರಿಗೆ ಸತ್ಕರಿಸಿ ಆಶೀರ್ವದಿಸಿದರು.
ತಿಳಿ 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 ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ, ಒಳಗ ಗುರುವಿನ ಅನುಭವ ತಿಳಿ, ಒಳಗ ಗುರುವಿನ ಅನುಭವ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ. ದೇಹದ ವಾಸನೆ ಮಾಯದ ಮೈಲಿಗೆ, ದೇಹದ ವಾಸನೆ ಮಾಯದ ಮೈಲಿಗೆ, ಮನಸ್ಸಿನೊಳಗ ಬಹು ಸೋಸಿ ತಿಳಿ, ಮನಸ್ಸಿನೊಳಗ ಬಹು ಸೋಸಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ.
ತಿಳಿ ತಿಳಿ ಒಳಿತಾಗಿ ತಿಳಿ.
ಆರು ಅಕ್ಷರದ ಅರ್ಥ ತಿಳಿ, ಮೂರು ಅಕ್ಷರದ ಮೂಲ ತಿಳಿ. ಆರು ಅಕ್ಷರದ ಅರ್ಥ ತಿಳಿ, ಮೂರು ಅಕ್ಷರದ ಮೂಲ ತಿಳಿ. ಮೂಲ ತಿಳಿದ ಮ್ಯಾಲ ಭೇದಯಾತಕೋ, ಮೂಲ ತಿಳಿದ ಮ್ಯಾಲ ಭೇದಯಾತಕೋ, ಗುರು ನಿನ್ನಲ್ಲಿ ಆನಂತ ತಿಳಿ,
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಷಟ್ಸ್ಥಲ ಜ್ಞಾನದ ಮಾನ ತಿಳಿ, ಅರಿವೇ ಗುರು ಏನೋ ಸತ್ಯ ತಿಳಿ. ಷಟ್ಸ್ಥಲ ಜ್ಞಾನದ ಮಾನ ತಿಳಿ, ಅರಿವೇ ಗುರು ಏನೋ ಸತ್ಯ ತಿಳಿ. ಸತ್ಯ ತಿಳಿದ ಮ್ಯಾಲ ಭ್ರಾಂತಿಯಾತಕೋ, ಸತ್ಯ ತಿಳಿದ ಮ್ಯಾಲ ಭ್ರಾಂತಿಯಾತಕೋ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಹಾರಕೂಡ ಈಶನ ಪಾದ ತಿಳಿ, ಪಾದದ ಸುತ್ತಿನ ಬೆಳಕ ತಿಳಿ. ಹಾರಕೂಡ ಈಶನ ಪಾದ ತಿಳಿ, ಪಾದದ ಸುತ್ತಿನ ಬೆಳಕ ತಿಳಿ. ಬೆಳಕ ತಿಳಿದ ಮ್ಯಾಲ ಝಳಕ ಯಾತಕೋ, ಬೆಳಕ ತಿಳಿದ ಮ್ಯಾಲ ಝಳಕ ಯಾತಕೋ, ಗುರು ನಿನ್ನಲ್ಲಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.